ಹಲೋ,
ಏನ್ ಮಾಡಾತಿ?
ಏನಿಲ್ಲ, ಸುಮ್ ಕುಂತಿದ್ದೆ. ನೀ ಮಾಡತ್ತಿ? ಒಬ್ಬೇಕಿರ್ತೇನೆ ಮನ್ಯಾಗ?
ಹ್ಮ್.
ಏ ಕರೆ ಹೇಳ.
ನಮ್ಮಪ್ಪ, ನಮ್ಮವ್ವ, ನಮ್ ತಮ್ಮ.
ಎಲ್ಲ ಈಗ ಎಲ್ಲ ಈಗೆಲ್ಲದಾರ ಅವರು?
ಅವ್ರು ಊರಿಗ್ ಹೋಗ್ಯಾರ.
ಹಾಂ ಹಾಂ, ಬರ್ಲೇನ?
ಎದಕ್ ಬರ್ತಿ? ನೀನ್ ಬಾಲ ತೊಳ್ಕೊಟ್ ಹೋಗತ್ತ. ಬಾಂಡೆ ತೊಳೆದು ಎಲ್ಲ ದಬಾಕ್ ಹೋಗೋದ್ ಬಾಲ. ಹೆಂಗ್ ನಗತಾನ?
ಏನು ನಾಷ್ಟ ಮಾಡಿದೆ?
ನಾ ಅವಲಕ್ಕಿ, ನೀನ?
ಹಾಂ, ಈ ಸಂಜಿಕ
ಇವ್ರು ಬಂದ್ರ ಅಣ್ಣ. ಅಣ್ಣ, ಅಲ್ಲಿ ಇವ್ರು ಬಂದ್ರ ಬಾ ಅಲ್ಲಿ.
ಕಡಿ ಬಾಲ.
ಯಾರಲ್ಲೇ?
ಯಾರ ಕರೆದಾರ ನಿನಗೆ ಅಲ್ಲಿ?
ಒಂದು ಸೆಕೆಂಡ್ ಬೇಬಿ. ಏನ
ಅಲ್ಲಿ ಯಾರು ಬಂದ್ರ ಬಾ.
ಹೋಗಿ ಮಾತಾಡಿ ಹೋಗ.
ಹಲೋ.
ಹಾಂ, ಏನು ಮಾಡುತ್ತೆ?
ಅದು ಮತ್ತೆ ಈಗ.
ಅಲ್ಲಿ ಕಸ ಅದು ತಗೋಕ್ ಯಾವಾಗ ತಗೊಂಜಾರ? ಅಲ್ಲೇ ಅಲ್ಲಿದ ಅಲ್ಲೇ.
ನೀ ಹುಡುಗ ಬಾ ಅತ್ತಿ, ಹುಡುಗ ಹತ್ತಿನಿಲ್ಲ ಸ್ವಚ್ಛ.
ನಾ ಯಾಕೆ ಹುಡುಗಲ್ಲ? ನಾ ಹುಡುಗಂಗಿದ್ರ ನೀವ್ ಯಾದಕ್ ಬಂದಿರಿ? ನೀವು ಬಂದದ್ದು ಅದಕ್ಕ?
ಏ ಸುಮ್ನೆ ಓದ್ತಿಲ್ಲ, ವಟ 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 ಕಸನು ಹುಡ್ಗ ಕೊಡಂಗಿಲ್ಲ, ಏನ್ ಮಾಡಂಗಿಲ್ಲ.
ಹಾ, ಕಸ ಹುಡುಗದ್ ಚಂದಾಗ ಹುಡುಗಿದ ಕಲೀರಂಜಾರ. ನೀನ್ ಯಾಕ ನಾ ಯಾಕ ಹುಡುಗಲಿ?
ನೀರ ಹುಡುಗ ಬಾ ಇಲ್ಲ, ನಾರ ಹುಡುಕ್ತೀನಿ, ಸುಮ್ಮಿರ ನೀನು. ಮತ್ ನಾ ಎದಕ್ ಹುಡುಗ್ಲಿ?
ನೀವೇನ್ ಮಾಡೋರು? ಮನ್ಯಾನ ಮುಸುರು ತಿಕ್ಕುದಿಲ್ಲ, ಏನಿ ಇಲ್ಲ. ಒಂದು ಡೆಗ್ ಮುಸುರಿ ಒಳಗಿಟ್ಟು ಕೂತ್ ಬಿಟ್ರು ಕದೊಂದು ಬಾರಿಗೆ ಹಿಡ್ಕೊಂಡು. ಆ ಮುಸುರಿ ಯಾರು ತೆಕ್ಬೇಕು?
ನಾನೇ ತಿಕ್ತೀನಿ ಇರ ಅತ್ತಿ, ಎದಕ್ ಬರ್ತೈತಿ?
ಎಷ್ಟಾವು ಒಂದು ಡೆಗ್ಗಿನ ಇಟ್ಟಿರಿ, ಬರೇ ಯಾವ ಹೊತ್ತಾಯ್ತು ಬಾರಿಗೆ ಹಿಡ್ದದ್ ಹಿಡ್ದಂಗೆ ಹಿಡ್ದದ್ ಹಿಡ್ದಂಗೆ ಅಂದ್ರ ಏನ್ ಸ್ವಚ್ಛ ಮಾಡುದು ಮನಿ?
ಅಲ್ಲ ಮತ್ ಮನಿ ಸ್ವಚ್ಛ ಮಾಡ್ಲ ಬೇಡ? ಆಯ್ತು, ನೀನು ಇಲ್ಲಿ ಕಟ್ಟೆ ಕುಂತು ಒದ್ರಾಡಿ ಸಾಕು, ಇಲ್ಲಿ ಕಸ ಹುಡುಗ, ನಾ ಬಂಡೆ ತಿಕ್ತೀನಿ ಹೋಗಿ ಹಿಡ್ಕೋ ಕಸಾರಿ.
ಯಾಕ ನಾ ಮಾಡ್ಬೇಕಾದ್ರ ನಿನ್ನ ಯಾಕೆ ತರ್ಬೇಕು? ನಾನು ಬಾಂಡೆ ತೆಗ್ತೇನೆ, ನಾ ಕಸ ಹೊಡಿತೇನೆ.
ಯಾಕೆ ಓದಾಡ್ತಿ?
ನಾ ಯಾಕೆ ಕಸ ಹೊಡಿಲಿ?
ಅಲ್ಲ, ಕೆಲಸ ಮಾಡೋದು
ನೋಡಿ ಎಂತ ಕೆಲಸ ನೀನ್ ಹೇಳ್ತೇನೆ ನಡಿಯಾಕಡಿ ಎಲ್ಲಿ ತಂದೇನಿ?
ಕೆಲಸ ಮಾಡ್ದೆ ಯಾಕೆ ಓದಾಡ್ತಿ?
ಯಾವ ಹೊತ್ತಾಯ್ತದ ಕಸ ಬಾರಿಗೆ ತಗೊಂಡ್ ಕಸ ಹೊಡಿದೆ ಹೊಡಿದೆ ಹೊಡಿದೆ.
ಹಿಂಗೆ ಒದರ್ಕೋತ ಕೂತ್ರೆ ಕಸ ಹೊಡತಾನ.
ಒಳಗಿನ ಮುಸುರಿ ಹಂಗೆ ಇರ್ಲ.
ತಡಿ ಮಾಡ್ತೀನಿ ತಡಿ.
ಹಾ ಮಾಡು ಮತ್ತ ವಾಲ್ಗ. ಇಲ್ಲೇನು ಕೂತ್ ನನಗೆ ವಾದ ಹಾಕಕ್ ಬರ್ತೀಯನು?
ಏನು ಏವ ಏನ್ ಮಾಡ್ ಒಂದ್ ಹೊಡೆದ ಕಲಶ ಅಕ್ಕಿ.
ನಿಮ್ ಹೇಳ್ತಿ ನೀನು.
ಯವ್ವ ಹ್ಯಾಂಗ ಮಾಡತ್ತಿ ನೋಡಿ. ನೀ ಏನು ತಲೆ ಕೆಡ್ಸೋಬೇಡ ಈಗ. ಯಾಕ ಹಂಗ ಹೊಡೆದಿನ ಆಕಿಗೆ ಇನ್ ಮ್ಯಾ ನೋಡಿ ನಸಿಗಿನ 4 ಗಂಟೆಗೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ನೋಡಕ್ಕಿಗೆ.
ಹಾ, ಅಯ್ಯ ಮಾಡ್ತಾಳ ನೋಡಕತ್ತ.
ನೀ ನೋಡಕತ್ತಿ ನೋಡಿ, ನೀನು ಇನ್ ಮ್ಯಾಗ ಹೆಂಗ್ ಕೆಲಸ ಮಾಡ್ತಾಳ ಈಗ.
ನೀನು ಹೋಗಕತ್ತ. ನಾ ಯಾಕೆ ತಲೆ ಕೆಡಿಸ್ಕೊಳ?
ಹಿಂಗ್ ಹೊಡೆದಿನ ಹೇಳ್ತೀನಿ.
ಹೊಡೆದಿದ್ದಿ, ಭಾಳ ಹೊಡೆದಿದ್ದಿ.
ಗಾಡೆಲ್ಲ ಅದ್ರ ಎಲ್ಲ ಬಿರುಕ್ ಬಿಟ್ಟ ಗಾಡಿ ಆ ನಮ್ನ ಹೊಡೆದಿನ ಆಕಿಗೆ.
ಏಯ್ ಬಾಡಿ ಬಿರಕ್ ಬಿಟ್ಟು ಇದನ್ನೇ ಆಗ್ಯದ.
ಆ ಜಗಳ ಮಾಡ್ಕೋತ ಕುಂದ್ರಬೇಡ್ರಿ.
ಹೋಗು, ಏನ್ ಮಾಡುದಿಲ್ಲ. ಒಳ್ಳೆ ಎಣ್ಣೆ ಇಲ್ಲ, ಕೊಬ್ಬರಿ ಎಣ್ಣೆ ಇಲ್ಲ, ಸಕ್ಕರೆ ಇಲ್ಲ, ಚಾ ಪುಡಿ ಇಲ್ಲ, 1-2 ಕಿಲೋ ಗೋಧಿ ಹಿಟ್ಟ ಎಲ್ಲ ಈಟು ಅಂಗಡಿ ಸಂತೆ ತಗೊಂಡ್ ಬಾ.
ತಗೊಂಬರ್ತೀನಿ ಹೋ ಮಾರ್ರೆ, ತಗೊಂಬರ್ತೀನಿ. ಯಾಕೆ ಓದಾಡ್ತಿ? ತಗೊಂಬರ್ತೀನಿ, ಒದಾಡ್ಬೇಡ.
ತಿನ್ನಕೇನು ಇಲ್ಲ ನೋಡು ಮನ್ಯಾಗ.
ಕಸ ಹುಡುಗೋಲ್ ಏನ್ ಹುಡುಕ್ತೀರ? ಇಬ್ರು ಕೂಡ ಹಿಂಗೆ ಜಗಳ ಮಾಡ್ಕೋತ ಕುಂದಿರ್ತೀರ.
ಕಸ ಎಲ್ಲಿ ಹುಡ್ಕೋತ್ ಕುಂದ್ರು ಆಟ ಇರೋದಕ್ಕದ ಕಸ. ಆ ಕಸ ಯಾವ ನೋಡಾಕ್ ಬರ್ತಾನ ನಮ್ಮನ್ನ?
ಮೇಡಮ್ ಸ್ವಲ್ಪ ಜಾಗರಣೆ ಮಾಡ್ರಲ್ಲ.
ಮಹಾಜನಗಳೇ, ನಿಮ್ಮೂರಲ್ಲಿ ಯಾರಾದ್ರೂ ಹುಚ್ಚ ಇದ್ರೆ ನಮ್ಮ ಹಾಸ್ಪಿಟಲ್ ಹುಚ್ಚ ಆಸ್ಪತ್ರೆ ಜಾಲಹಳ್ಳಿ ಹಾಸ್ಪಿಟಲ್ ಇದೆ. ಸೊ ಯಾರಿದ್ದಾರೆ ಕರ್ಕೊಂಡ್ ಬನ್ನಿ ಇಲ್ಲಿ.
ಮೇಡಮ್ ಅವ್ರ ಇಲ್ಲಿ ಕೊಡ್ರಿ, ನಾ ಮಾತಾಡ್ತೀನಿ. ನೀವು ಮಾತಾಡಕತ್ರ ನಮ್ಮನ್ನ ಹುಚ್ಚು ತಿಳ್ಕೊತಾರ ಮಂದಿ.
ಕೊಡ್ರಿ ಕೊಡ್ರಿ.
ನಾನ್ ಮಾತಾಡ್ತೀನಿ.
ಏ ಇಲ್ಲಿ ಕೊಡ್ರಿ.
ಅರೆ
ಮಹಾಜನಗಳೇ, ಈ ಮೂಲಕ ನಾ ನಿಮ್ಗೆ ಹೇಳೋದೇನಪ್ಪ ಅಂದ್ರ, ನಿಮ್ಮ ಊರಾಗ ಅಲ್ಲಿ ಅಥವಾ ನಿಮ್ಮ ಮನ್ಯಾಗ ಅಲ್ಲಿ ಯಾರಾದ್ರೂ ಹುಚ್ಚರಿದ್ರ ಅವ್ರು ಕರ್ಕೊಂಬಂದು ನಮ್ಗೆ ಒಪ್ಪಿಸ್ರಿ. ನಾವು ಅವ್ರಿಗೆಲ್ಲ ರೀತಿಯಿಂದ ಚಿಕಿತ್ಸೆ ಕೊಟ್ಟು ಅವ್ರನ್ನ ಆದಷ್ಟು ಬೇಗ ಗುಣಮುಖರನ್ನಾಗಿ ಮಾಡ್ತೇವೆ. ಅಕಸ್ಮಾತ್ ಆಗಿ ನಿಮ್ಗೆ ಗೊತ್ತಿದ್ದು ಅವ್ರ ಅಡ್ರೆಸ್ ನಮ್ಗೆ ಹೇಳಕ್ ನಿಮ್ಗೆ ಸಂಕೋಚ ಇದ್ರ ನಾವು ಬರೇ ತೋರಿಸ್ರಿ, ನಾವು ಅವ್ರ ಅಡ್ರೆಸ್ ತೋರಿಸ್ರಿ, ನಾವು ಕರ್ಕೊಂಡು ಹೋಗ್ಬಿಡ್ತೇವೆ ಅವ್ರನ್ನ ಈಸಿಯಾಗಿ. ಧನ್ಯವಾದಗಳು. ಸಾಕಲ್ರಿ ಮೇಡಮ್.
ಅದೇ ಇವ್ರು ಇಷ್ಟೊತ್ತಕ ಏನ್ ಹೇಳ್ಯಾರ ಹಂಗ ಮಾಡ್ರಿ.
ಆದಷ್ಟು ಜಾಲಹಳ್ಳಿಯ ಜನರ ಸಹಕಾರ ಭಾಳ ಅಗತ್ಯ ಅಗತ್ಯ. ನಿಮ್ದೆಲ್ಲ ನಮ್ಗೆ ಕರೆಕ್ಟಾಗಿ ಕೊಡಬೇಕು ಸರ್.
ಏನ್ರಿ ಇದು?
ನಿಮ್ಮೂರಲ್ಲಿ ಯಾರಾದ್ರೂ ಹುಚ್ಚರದಾರ
ಹಾ ಹಾ
ಇದ್ರೆ ಕರ್ಕೊಂಡ್ ಬರ್ರಿ, ನಾವು ಆರಾಮಾಗಿ ಕರ್ಕೊಂಡ್ ಸೇಫ್ಟಿ ತಂದು ಬಿಟ್ಬಿಡ್ತೀವಿ.
ಏ ಅಣ್ಣ, ಯಾರ ಹುಚ್ಚರ, ಯಾರು ಹುಚ್ಚರಗತೆ ಅಡ್ಡಾಡೋರು, ಫೋನ್ದಾಗ ಮಾತಾಡೋರು, ಹುಚ್ಚರಗತೆ ಕಲ್ಲು ಹೋಗಿದ್ದು ಅಂತಾರ ಮಾಡ್ತಿರ್ತಾರಲ್ಲ, ಅವ್ರ ಕಂಡ್ರೆ ನಮ್ಗೆ ಹೇಳ್ರಿ, ನಾವು ಹೋಗಿ ಹಿಡ್ಕೊಂಡ್
ಹಾ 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 ಹಾ
ಹೋಗಿ ಬರ್ತೀವಿ.
ಬರ್ತೇವ್ರಿ.
ಅಲ್ಲೊಬ್ಬ ಅದನ್ ಬರ್ರಿ, ರೋಡ್ ಮ್ಯಾಗ ಒದ್ದಾಡತಾನ್ರಿ ಅಲ್ಲಿ.
ಹೌದ್ರ ಗಾಡಿ ಲಾಕ್ ಬರ್ತೇನೆ
ಅಲ್ಲ, ಏನ್ ಮಾಡತ್ತಿ
ಕಡಿತಾನೇನ್ರಿ ಅವ?
ನೀ?
ಸರ್, ನನ್ನ ಹೆಸರು ಹೇಳ್ಬೇಡ್ರಿ.
ಅಂದ್ರೆ ಭಾಳ ಇಷ್ಟ ನಂಗೆ.
ಮತ್ತೆ ನಮ್ಮ ದೋಸ್ತರ ಹುಚ್ಚರಗತೆ ಮಾಡ್ತಾನ್ರಿ ಕೆಟ್ಟ.
ಹ್ಞೂ ಬೇ, ನೀ ಅಂದ್ರೆ ಭಾಳ.
thanks ರೀ, ನೀವು ಹೇಳಿ ತುಂಬಾ ಹೆಲ್ಪ್ ಆಯ್ತು.
Thank.
ಅಷ್ಟ ಏನ್ ಮಾಡ್ದೆ?
ಆಗ ಹೇಳಿನಲ್ಲ ಅವಲಕ್ಕಿ ಎಷ್ಟ್ ಸಲ ಹೊಳ್ಳಿ ಮಳ್ಳಿ.
ಏ ಯಾರ್ರಿ ನೀವು? ಓ ಯಾರ್ರಿ? ಓ ಅಣ್ಣ ಯಾರ್ರಿ ಅಣ್ಣ?
ಅಣ್ಣ
ಅಣ್ಣ ಯಾರ್ರಿ ಅಣ್ಣ? ಅಣ್ಣ ಯಾರ್ರಿ ಅಣ್ಣ ನೀವು? ಅಣ್ಣ ಯಾರ್ರಿ ಅಣ್ಣ ನೀವು? ಅಣ್ಣ ಯಾರ್ರಿ ಅಣ್ಣ? ಯಾರ್ರಿ ಅಣ್ಣ ನೀವು?
ನಾವ ಹುಚ್ಚಾಸ್ಪತ್ರೆ ಕಡೆ ನಡಿ.
ಹ್ಞೂ ರೀ. ಹುಚ್ಚಾಸ್ಪತ್ರೆ ನನ್ನೇ ಗಿಡ ಹತ್ರಿ ಅಣ್ಣ.
ಹುಚ್ಚರು ಮತ್ತೆ
ಏ ಅಣ್ಣ ಹುಚ್ಚಲ್ರಿ ಅಣ್ಣ ನಾನು, ಬಿಡ್ರಿ ಬೇಬಿ. ನಾ ಮಾಡ್ತೀನಿ ತಡಿ ಬೇಬಿ. ಹುಚ್ಚು
ನೋಡ,
ಎಷ್ಟು ಹುಚ್ಚಿಡ್ದೆ ನೋಡಿ ಇವ್ರನ್ನ.
ಬೇಬಿ, ಮಾಡ್ತೀನಿ ತಡಿ ಬೇಬಿ. ಯಾರ ಬಂದಾರ ಪೊಲೀಸರು, ನಾ ಮಾಡ್ತೀನಿ ತಡಿಯಪ್ಪ
ಯಾರು ಹೇಳ್ತಾರ? ಕರೆಂಟ್ ಶಾಕ್ ಕೊಡು ಮತ್ತೆ, ಕರೆಂಟ್ ಶಾಕ್ ಕೊಡು ಮತ್ತೆ ನೀವು ಗೊತ್ತಾತ.
ಬೇಬಿ. ಒಂದ್ ಸೆಕೆಂಡ್. ಅಯ್ಯಯ್ಯೋ, ಅಲ್ರಿ ನಾನು, ಅಯ್ಯೋ ಯಾರ್ರಿ ನೀವು? ಅಲ್ರಿ ನಾನು ಹುಚ್ಚಲ್ಲ ಅಲ್ಲ ಅಣ್ಣ, ನಾ ಹುಚ್ಚಲ್ರಿ. ನಿಮ್ಮ ಬಿಡ್ರಿ ಅಣ್ಣ, ಹುಚ್ಚಲ್ಲ ಅಣ್ಣ. ಏ ಅಣ್ಣ ಹುಚ್ಚಲ್ಲ ಅಣ್ಣ. ಅಣ್ಣ ಅಣ್ಣ ಹುಚ್ಚಲ್ಲ ಅಣ್ಣ. ಅಣ್ಣ ಹುಚ್ಚಲ್ಲ ಅಣ್ಣ. ಇಲ್ಲ ಏ ನಿಮ್ಮ ಬಿಡ್ರಿ. ಇಲ್ಲ ಯಪ್ಪ, ಹುಚ್ಚಲ್ಲ ಅಣ್ಣ ನಾನು. ಇಲ್ಲ ಹುಚ್ಚಲ್ಲ ಅಣ್ಣ, ಹುಚ್ಚಲ್ಲ ಅಣ್ಣ.
ಎಲ್ಲಾರು ಹಿಂಗೆ ಅಂತಾರ, ಸುಮಾರು ಹುಚ್ಚಿಲ್ಲ ಅಂತ.
ಅಪ್ಪೋ, ನಾ ಹುಚ್ಚಲ್ಲ ಅಣ್ಣ.
ಅವ್ನು ಏಸ್ ಮಂದಿ ಮುಕ್ಕಳು ಕಡ್ದಾನ ಯಾರು ಗೊತ್ತು?
ಕಡ್ದಿರ್ತಾರ ಕಡ್ದಿರ್ತಾರ.
ಅವ್ರ ಪಾಪ TT injection ಮಾಡ್ಕೋತಾರೆ. ಎಲ್ಲರ ಮತ್ತೆ ಜಾಗೃತಿ ಮೂಡಿಸ್ಬೇಕು ನಾವು ಬಂದು.
ಹಾ ಹೌದು, ಮಾಡ್ಬೇಕು. ನಿಮ್ಗೆ ಎರಡು ಕರೆಂಟ್ ಶಾಕ್ ಕೊಡು ಮತ್ತೆ ಗೊತ್ತಾತದ.
ಯಾರು
ಗಾಡಿ ಹೊಡ್ಬರ್ರಿ ನೀವು.
ಆಯ್ತು, ಮುಂದೆ ಬಿಡ್ಬಾಡು. ನೆಲ್ಲಿ ಮುಗುಳಿಗೆ ಕಡ್ದ ನಿಂದು ಹುಷಾರ.
ಹ್ಮ್ ಆಯ್ತು.
ಯಾರು ಅಣ್ಣ ನೀವು?
ಏ ನಾವ್ ಇವ್ರು ಡಾಕ್ಟರ್ಸ್ ನಾವು.
ಹುಚ್ಚಲ್ಲ ಅಣ್ಣ ನಾನು.
ಏ ಎಲ್ಲಾರು ಹಿಂಗೆ ಅಂತಾರ, ಬಾ ಸುಮ್ ಕುಂದ್ರ.
ಏ ಬೆಳೆಲ್ಲ ಸುಮ್ಮ ಒಯ್ತೀನಿ ಬಾಕ್ ಬಾಕ್ ಹಿಡ್ಕೊಂಡು.
ಇನ್ನೊಂದಿಬ್ರು ಆಗ್ಬೇಕು ಬರೋಬ್ಬರ.
ನೀವು ಹುಚ್ಚರ ಶಾನೆ ಇದೀನಿ, ನಾ ಹುಚ್ಚರ.
ಇನ್ನೊಂದಿಬ್ರು.
ಒಂದು
Sir sir sir
ಸರ್, ಇನ್ನಾಗ ಯಾರನ್ನ ಕರ್ಕೊಂಡು ಹೋದ್ರಲ್ರಿ, ಏನು ಗೊತ್ತಾಗ್ಲಿಲ್ರಿ ನಿಮ್ದು?
ಹೇಳ್ರಿ. ಅಂದ್ರೆ ಇಲ್ಲಿ ಯಾರ ನಿಮ್ಮ ಮನೆ ಪಕ್ಕ ಸುತ್ತಮುತ್ತ ಯಾರು ಹುಚ್ಚರಿದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕರ್ಕೊಂಡು ಹೋಗ್ತೀರಿ ಅವ್ರು.
ಹೌದ್ರಿ?
ಹೌದ್ರಿ.
ಹಾ ಹಾ, ನಮ್ಮ ಮನ್ಯಾಗ ನಮ್ಮ ಅತ್ತಿ ಹುಚ್ಚಿಡ್ದದ್ರಿ.
ಯಾರು ಅದಾರೇನ್ರಿ?
ಹೌದ್ರಾ?
ಹಾ ರೀ, ಇಲ್ಲೇ ಅದ ರೀ.
ಈಗ ಅವ್ರು ಎಲ್ಲದಾರ್ರಿ? ಹಾಂ ರೀ.
ಅವರು ಒಬ್ರೊಬ್ರೇ ಮಾತಾಡ್ತಿರ್ತಾರಿ, ಹುಚ್ಚ ಹುಚ್ಚರ್ಗಿತ್ತಾರಿ, ಅದ್ರ ಸಲುವಾಗಿ.
ಹುಚ್ಚರ ಅದಾರಲ್ರಿ?
ಹಾ, ಹುಚ್ಚ ಅದ ರೀ.
ಮೇ ಬಿ ಹುಚ್ಚ ಜಾಸ್ತಿ ಆಗಿರ್ಬೇಕ್ರಿ ಅವ್ರು.
ಹಾ
ಎಲ್ಲದಾರ ಸಿದ್ದವ್ರು ಮಕ್ಕೊಂದ್ರ ಕೂತಾರ್ರಿ.
ಒಳಗದಾರ ಬರ್ರಿ, ಕೂತಾರಿ.
ಹೊರಗೆ ನಿಂದ್ರಲಕ್ಕೆ ಹಲವು ಏನ್ ತಗೊಂಡಿ ಅದೇನ್ ಹೇಳೋಣ, ನಾ ಕೂತ ಮಾತಾಡಕ್ಕಿ
ಈಗ ಇಲ್ಲ ಅದಾರ ನೋಡ್ರಿ.
ಈಗ ಇವ್ರಿಗೆ ಏನು ಮಾಡಿದೇವಿ
ಮತ್ತ ಹೊರಗೆ ಓಡಿ ಬಂದ.
ಜಾಸ್ತಿ ಹಾಕ ಸುಮ್ಮನೆ ಕರ್ಕೊಂಡು ಹೋಗ್ಬಿಡೋರು ಅಷ್ಟೇ.
ಬರುದಿಲ್ಲ ಏನು ಹೇಳಿ.
ನೀನು ನೋಡೇ ಬಿಟ್ಟ ನೋಡ ಕೈಯ.
ಆಯ್ ನಮಸ್ತೆ ರೀ.
ಆರಾಮದ ಎಲ್ಲ?
ನಮಸ್ಕಾರಪ್ಪ. ಹಾ ಆರಾಮದೇನೆ. ನಮಸ್ಕಾರ ನಮಸ್ಕಾರ.
ಈ ತಿಂಗಳದ ಗೃಹಲಕ್ಷ್ಮಿ ರೊಕ್ಕ ಬಂದವನ?
ಇಲ್ಲ ಬಂದಿಲ್ಲ.
ಹೌದಾ?
ಅದ್ರ ಸಲುವಾಗಿ ನಾವು ಬಂದೇ.
ಬಾ, ಇಲ್ಲೊಂದು ಒಂದು ಹೆಬ್ಬಟ್ಟು ಸಹಿ ಮಾಡಿಬಿಡತ್ತ, ನಿನಗೆ ಕೊಡ್ತೇವೆ ಅಮೌಂಟ್. ಬಾ
2000 ರೂಪಾಯಿ ಕೊಟ್ಟಿವ.
ಎಷ್ಟು ಕೊಡ್ತಾರೆ?
ಇಲ್ಲೇ ಬಾ, ಗಾಡಿ ಬಾ ನಮ್ಮದು. ಈಗ ಏನಾಗತ್ತೆ?
ಗಾಡ್ಯಾಗ ಹಾಕೊಂಡ್ ಹೋದ್ರಂದ್ರೆ
ಏ ಹಂಗಿರ್ಲ, ಬ್ಯಾಂಕ್ನಾಗ ಎರರ್ ಬರೋದು ಟೆಕ್ನಿಕಲ್ ಪ್ರಾಬ್ಲಮ್, ಅದ್ರ ಸಂಬಂಧ ನಾವು ಮನೆಗೆ ಹೋಗಿ ಚೆಕ್ ಕೊಡಕತ್ತೇವೆ.
ಏ ಇಂಥವ್ರೆಲ್ಲ ಏನು
ಅಲ್ಲೇ ಬರ್ದು ಬಾಯ್ ಬಾ.
ಬರ್ರಿ ಬರ್ರಿ. 2000 ರೂಪಾಯಿ ಬೇಕಿಲ್ರಿ?
ಹೇಳ ಮತ್ತ ಗಾಡ್ಯಾಗ ಹಾಕೊಂಡ್ ಹೋದ್ರಂದ್ರ ನೋಡ ಮತ್ತೆ ಹೇಳ್ತೇನ.
ಏ ಇಲ್ಲ ಬಾ, ಇಲ್ಲ ಬಾ, ಏನ ಬಾಯ್.
2000 ರೂಪಾಯಿ 500 ರೂಪಾಯಿ ಬೇಕೇನು? 200-200 ರೂಪಾಯಿ
ಬಾಯ್.
2000 ಒಂದೇ ನೋಡ್ ಕೊಟ್ರು ಮರೆ.
ಬೇಕು ಬೇಡ?
ಹುಚ್ಚರ್ ಗಾಡ್ಯಾಗ ಅದಕ್ಕೆ ಬರ್ಲಿ ನಾನು?
2000 ರೂಪಾಯಿ 2000.
ಸರಿ, ಅದು ಹುಚ್ಚರು ಹುಚ್ಚರ್ ಗಾಡಿ ಅದು. ಸರಿ ಸರಿ,
ಏ ಯಾವ ಉತ್ತರದಿಲ್ಲ, ರೊಕ್ಕ ಬೇಕಾ ಬೇಡ?
ಹುಚ್ಚರ್ ಗಾಡ್ಯಾಗ ನಾ ಬರುದಿಲ್ಲ.
ಹಲೋ ಬೇಬಿ, ಏನ್ ಮಾಡತ್ತಿ?
ಯಾರು ಕೂಡ ಮಾತಾಡಕತ್ತೆ ನನ್ನ ಹಟ್ಟ ನೀನು?
ನಾನ್ ಸುಮ್ನೆ ಕುಂತ ನೀ ಫೋನ್ ಆಗ್ಲೇ ಕಟ್ ಮಾಡ್ಬಿಟ್ಟಲ್ಲ.
ನಾನು ಹುಡುಗಿ ಕೂಡ ಮಾತಾಡ್ತೀನಿ, ನಿನ್ನ ಕಿವಿ ನಿನ್ ಕೂಡ ಮಾತಾಡ್ತೀನಿ ನಾನು.
ಎಲ್ಲೇ ಹುಡುಗಿ? ಬೇಬಿ ಅಲ್ಲೇ ಅದು ಅದೇ ಹುಚ್ಚ ಹಿಡಿತಾನ.
ಏ, ಯಾರ್ ಜೋಡಿ ಮಾತಾಡತ್ತಿ ನೀನು?
ಯಾರು ಕೂಡ ಮಾತಾಡೋದ್ ನೀ?
ಅಯ್ಯೋ, ನಾನು ಹುಡುಗಿ ಕೂಡ ಮಾತಾಡಿದ್ದೀನಿ ಅಯ್ಯ ನಾನು.
ಹುಡುಗ ಕೂಡ ಮಾತಾಡವ
ಹಲೋ ಬೇಬಿ, ಏನ್ ಮಾಡತ್ತಿ?
ನೀ ಯಾರ್ ಜೋಡಿ ಮಾತಾಡತ್ತಿ ಅಲ್ಲಿ ಹುಡುಗಿ ಜೋಡಿ?
ಅಲ್ಲ ಮತ್ತ ಇದನ್ನ
ನಿಮ್ಮ ಮುದುಕಿ ಹುಚ್ಚಿಡ್ದ ತಂದ್ ಹಾಕ್ಯಾರ ಯಾರು?
ಏ, ಯಾವಾಗ ನೀನ ನನ್ನ ಹುಡುಗ ಜೋಡಿ ಏನ್ ಮಾಡತ್ತಿ ನೀನು?
ಹಾ ನಿನ್ ಹುಡುಗನ್ ಜೋಡಿ ನಾ ಏನ್ ಮಾಡ್ಲೆ?
ಏ, ನೀನು ಯಾರ್ ನೀನ?
ನನ್ನ ನೀ ಯಾರು?
ಯಾರ್ ನೀ ಬುಬಣಿ?
ನೀ ಯಾರು ಬೊಬ್ಬಡಿ ಹೇಳು.
ಇಲ್ಲ,
ಯಾಕಪ್ಪ ಹುಚ್ಚ ಹಿಡ್ದ ತಂದ್ ಹಾಕ್ಯಾರ ನಿನ್ನೆಲ್ಲಿ ನಿನಗ?
ಯಾರಿಗ ಹುಚ್ಚ ಹಿಡಿತದ? ನನಗೆ ಯಾಕೆ ಹಿಡಿತದ? ನಿನಗೆ ಹಾಕ್ಯಾರ, ನಿನಗೆ ಹಾಕ್ಯಾರ ಹಿಡ್ದ ತಂದೆ.
ಮತ್ತ ನನಗ ಹಾಕ್ಯಾರ? ಮತ್ ನಿನ್ ಯಾಕೆ ತಂದ್ ಹಾಕ್ಯಾರ ಮೊದಲ?
ನನಗ ಅಲ್ಲಿ ನಮ್ಮ ಫೋನೇ ಮಾತಾಡ್ಕೊಂಡು ಹಿಡ್ಕೊಂಬಂದ್ ಹಾಕ್ಯಾರ ಮೊದ್ಲೇ.
ಯಾಕ ಮತ್ತೆ ಯಾಕೆ ಹಾಕ್ಯಾರ ನಿನ್ನ? ಕೆಬ್ಬಿಗೆ ಬಿಟ್ಟ ಅಂದ್ರ ನಿನ್ನ ಗುದ್ದಿದೀನಿ ಅಂದ್ರ ನನ್ಗೆ ಅದಕ್ಕೂ ಇಲ್ಲ. ಗೃಹಲಕ್ಷ್ಮಿ ರೊಕ್ಕ ನಮ್ ಕಡೆ ಬಂದಾವ, ಮನಿ ಮನಿ ಕೊಡಕತ್ತೇವು ಬಾ ಅಂದ್ರ ಬಂದೇನಿ. ನನ್ ಹಾಟ್ಯಾನ ಮಗ ಎಲ್ಲಿ ಹೋಗ್ಯಾನು ಎಲ್ಲಿದೋ ಗೊತ್ತಿಲ್ಲ. ಆಕಿ ಸಸಿ ಮಾಡ್ಯಾಳ ಇದನ್ನೆಲ್ಲ ಕೆನಪತ್ತಿ. ಸತ್ತಿಗೆ ಆದ ಮಗ ಮನಿಗೆ ಬಂದಲ್ಲ.
ಇಬ್ರು ಇಬ್ರು
ಒಳಗೇನೋ ಮಾಡತ್ತಲ್ಲ ಮೊದ್ಲೇ ಆಯದ ನೋಡು.
ಒದ್ದಾಡತ್ತನ ಹಂಗೆ.
ಅಲ್ಲೊಬ್ಬ ಹುಚ್ಚದಾನ ಬರ್ರಿ.
ಎಲ್ಲಿ
ಆ ಭಾಳ ಡೇಂಜರ್, 3-4 ಮಂದಿ ಕಡ್ದಾನ್ರಿ ಅವ.
ಹೌದಾ?
ಕರೆವು
ಕಡಿತಾನ್ರ?
ಹಾಂ, ಕಡಿತಾನ್ರಿ.
ಹಂಗಾದ್ರೆ ಬಲಿ ಹೋಗ್ಬೇಕು ಬಾ.
ಅಣ್ಣ, ನೀವು ಹುಚ್ಚರ್ಗತೆ ಕಾಣತ್ತೀರಲ್ಲ,
ಯಾಕ್ರಿ? ನಾನು ಡಿಗ್ರಿ ಸಾಲಿ ಕಲ್ತೀನಿ ರೀ, ನಾ ಹೆಂಗೆ
ಹೌದ್ರಿ? ಅಂದ್ರೆ ಜಳ ಇವತ್ತೊಂದಿನ ಜಾಗ ಮನ್ಯಾಗ ಕಾಣತ್ತಾರ ಬಾ.
ಜಳಕ ಮಾಡಿಲ್ಲೇನ್ರಿ?
ಮಾಡ್ರಿ. ಅಲ್ಲಿ ಅದ ನೋಡ್ರಿ, ನಮಗೂ ಇದು ಮಾಡತನ್ರಿ ಅವ. ಹೌದ್ರಾ? ಕಡಿತಾನ್ರಿ, ಓಡ್ರಿ.
ಅರೆ ನಡೀತಿಲ್ಲ, ಹಾಕೊಳ.
ಯವ್ವ ಅವ್ವ ಎಲ್ಲುಗಳ?
ಏನ ನಿಮ್ಮವ್ವ ಏನ್ ಸಣ್ಣ ಹುಡುಗಿ ನಿನ್ಗೆ ಹೇಳ್ ಕೇಳ ಹೋಗಕ? ಅಲ್ಲೇ ಎಲ್ಲಾರ ಹೋಗಿರ್ತಾಳ ನೋಡ್ ಹೋಗ.
ಯವ್ವ ಆ ಕಡೆ ಇಲ್ಲ, ಎಲ್ಲುಗಳ?
ಬಂದ ಕೇಳ್ಕೊಂಡ. ಏ ಹೇಳೋಗ್ತಾಳ ಏನಕಿ, ನನ್ಗೇನು ಹೇಳೋಗಿಲ್ಲ. ಅಲ್ಲೇ ಎಲ್ಲಾರ ಇರ್ತಾಳ ನೋಡ್ಕೊಂಡು ಹೋಗ.
ಆ ರಾಜನ ಅಂಗಡಿ ಉದ್ರಿ ಏನೋ ತಂದಿರ್ತಲ್ಲ.
ಹಾ ಬಂದಾನಿಲ್ಲ ಅವ್ವ ಅವ್ವ ಅನ್ಕೊಂಡ್.
ಅವ್ವ ಏವ ನೋಡಕ್ಕಾಗುದಿಲ್ಲ ನಿನಗ?
ನಂಗ್ ನೋಡಕ್ಕಾಗಲ್ಲ.
ಯವ್ವ ಅಕ್ಕೋರ್ ನಮ್ಮ ಅವ್ವ ನೋಡ್ರೇನ್ರಿ? ಇಲ್ರ? ಏ ತಮ್ಮ, ನಮ್ಮ ಅವ್ವ ನೋಡಿನ?
ಹ್ಞೂ ಅಣ್ಣ, ಇನ್ನ ಈಗ ಹಿಡ್ಕೊಂಡು ಹೋದ್ರಲ್ಲ ಅಣ್ಣ.
ಯಾರ
ಅದೇನೇ ಬಲಿ ತಂದಿದ್ರು ಅಣ್ಣ, ಹಂದಿ ಹಿಡಿಯೋರತ್ತ.
ಹಂದಿ ಹಿಡ್ಯಾರ?
ಹ್ಞೂ, ಅದು ಹುಚ್ಚ ಆಸ್ಪತ್ರೆ ಡಾಕ್ಟರ್ ಬಂದು ಕರ್ಕೊಂಡು ಹೋದ್ರು ಅಣ್ಣ.
ನಮ್ಮ ಅವ್ವನ ಯಾಕಡೆ ಹೋದ್ರು?
ಹ್ಞೂ, ಈ ಕಡೆ ಹೋದ್ರು ನೋಡಣ್ಣ.
ಏ ಎಲ್ಲಿದ್ದೀನಿ, ಹೊರಬಾನಿ. ಏಯ್ ನಮ್ಮ ಅವ್ವನ ಹುಚ್ಚಾಸ್ಪತ್ರೆಯಿಂದ ಡಾಕ್ಟರ್ ಬಂದು ಹಿಡ್ಕೊಂಡೋಗಿರ್ತ, ಗೊತ್ತಾಗುದಿಲ್ಲ ನಿಂಗೆ?
ಏನ
ನೋಡಕ್ಕಾಗುದಿಲ್ಲ?
ನಾನೇ ಹಿಡ್ಕೊಟ್ಟಿನಿ.
ಎದಕ್ಕ?
ಎದಕ್ಕಂದ್ರ ನಿಮ್ಮವ್ವ ಹುಚ್ಚುಚ್ಚರಿಗತೆ ಮಾತಾಡ್ತಿದ್ಲಲ್ಲ, ಅಲ್ಲೇರ ಹೋಗಿ ಶಾನೆ ಆಗಿ ಬರ್ಲಿ ಅಂತಂದ್ ಹಿಡ್ಕೊಟ್ಟಿನಿ.
ಹಾ, ಬುದ್ಧಿಗಿದ್ದ ಐತಿಲ್ಲ ನಿನಗೆ? ನಮ್ಮ ಅವ್ವ ಹುಚ್ಚದ ಅಣ್ಣ.
ಬುದ್ಧಿ ದಿರ್ಕ ಹುಚ್ಚ ಆಸ್ಪತ್ರೆ ಕಳ್ಸಿನ.
ನೀನು ಹೊಡೆದ್ರೆ ನಿನ್ನ ಹಿಡಿದು ಕೊಡ್ತೀನಿ ಮೊದಲು, ನಡೀನಿ. ನಮ್ಮ ಅವ್ವನ್ ಕರ್ಕೊಂಡ್ ಬರ್ತೀನಿ.
ಏಯ್ ಪಿ ನನಗ್ಯಾಕ?
ನಮ್ಮ ಅವನ್ ಹುಚ್ಚಾಸ್ಪತ್ರೆಗೆ ಕೊಟ್ಟು ಬಂದೆ ನೀನು.
ಏ ಬಿಡ್ರಿ, ನನಗ್ಯಾಕ್ರಿ?
ಆಡ್ತೀನಿ, ಕಲಾಸೆ ಮಾಡ್ತೀನಿ, ನಡಿ ಈಗ ನಡಿ.
ನಿಮ್ಮ ಅವ್ವ ಹುಚ್ಚದ, ಹುಚ್ಚ ಆಸ್ಪತ್ರೆ ಕಳ್ಸಿ.
ಚಳಿದೆ ನಮ್ಮ ಅವನ್ ಕಳ್ಸಾಳತ್ತಿಕಿ.
ನಾ ಏನು ಮಾಡಿಲ್ರಿ ಮೇಡಮ್ ಅವರ.
ಹಾ ಅಪ್ಪ, ನೀ ಏನ್ ಮಾಡಿಲ್ಲ, ಸುಮ್ ಟೆಸ್ಟ್ ಮಾಡಿ ಬಿಟ್ಬಿಡ್ತೀವಿ ಅಷ್ಟೇ. ಹಾ.
ಯಾರಲ್ಲಿ ಕೈ ಬಿಡಲ್ಲ ಯಾವಲ್ಲ ನೀನ? ಏಯ್ ಮೇಡಮ್,
ಏಯ್ ಏಯ್, ಸುಮ್ನೆ ಬಿಡು. ಏಯ್, ಸುಮ್ ಬಿಡು. ಏಯ್, ಏಯ್, ಬಿಡು. ಏಯ್,
ಅವ್ನ್ ಯಾಕೆ ಹೊಡಿತಾನ? ಮೆತ್ತಗನೆ ಹೊಡ್ದಾನು.
ಎಂತ ಹುಚ್ಚರದಾರ ಇವ್ರು.
ಎಲ್ಲಾರ್ನು ಇದು ಮಾಡಕ್ ಹತ್ತಿ.
ಏಯ್ ಏಯ್
ಎಲ್ಲಾರು ಜಗ್ಗಾಡೋದು ಮಾಡಕತ್ತ ಆ ಹುಚ್ಚದ ನಾಟ್ಯ ಹುಚ್ಚ ಹಿಡ್ದದ ನಿನಗ.
ಯಾರಿಲ್ಲ ಅಜ್ಜಿ, ಯಾರು ಹುಚ್ಚದಿಲ್ಲ.
ಹ್ಞೂ ಮತ್ತ
ಏಯ್ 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 ಬಿಡ್ರು, ಏಯ್ ಕಂಪ್ಯೂಟರ್ ಬರ್ರು, ಏಯ್ ಕಂಪ್ಯೂಟರ್, ಏಯ್ ಬಿಡ್ರು, ಬಿಡ್ರು, ಏಯ್ ಬರ್ರು, ಏಯ್ ಏಯ್ ಹುಚ್ಚ ನೋಡ್ರು, ಬಿಡಿ ಜಲ್ದಿ ಬಾ ಹಿಡ್ರು, ಹೊಡೀರು, ಬಿಡ್ರು, ಬಿಡ್ರು, ಹೊಡೀರಿ ಅವನ, ಬಿಡ್ರು.
ಜಗ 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 ಹಿಂದ್ ಜಗ.
ಎಂತ ಹುಚ್ಚ.
ಏನಾಯ್ತು ಏನಾಯ್ತು?
ಏನಾಗಿಲ್ಲ, ಏನಾಗಿಲ್ಲ.
ಬಾಯ ಬಾಯ ಒಂದೇ ಪುಟ್ಟ ಪುಟ್ಟ ತುರ್ಕೆ ಬಿಡ್ತೀನಿ.
ಏ ನಾನು ಇಲ್ಲಿ ಕುತ್ಕೊಳ್ಳಲ್ಲ, ಯಾರಾದ್ರೂ ಬರ್ರಿ ಇಲ್ಲಿ ಕುತ್ಕೊಳ್ರಿ. ಏಯ್ ಬೇಡ.
ಏ ಮುಂದಡೆ ಮೇಡಮ್ ಅವ್ರ ಮುಂದಡೆ
ಬೇಡಿ ಹಾಕಿ ಏನ್ ಲಾಕ್ ಮಾಡಿರೋರಲ್ಲ.
ಸುಮ್ಮ ಗಾಡಿ ಸುಮ್ಮ.
ನೀನ್ ತಲೆಯಾಗ ಇಡ್ತೀನಿ ಸುಮ್ ಕುಂದ್ರ ಬರ್ದ.
ಹೊಡೆದ್ರ ಹಾ ನಾನು ತಪ್ಪ.
ಏಯ್ ಬರ. ಏ
ಏ
ಏಯ್
ಅವನಿಗೂ ಬಿಡ್ತಾ ಇಲ್ಲ ನೋಡವನು.
ಏ ಸುಮ್ಮನೆ ಟಕಳೆ
ಏ ಹೊಡಿ ಅವನಿಗೆ ಮೊದ್ಲು.
ಹಿಡಿಯಕ್ ಬರ್ತೀಯ ಬಾಯಾಗ ನೀನು ಬಾಟ್ಲಿಗೆ ತುರ್ಕೇನು.
ಸುಮ್ ಕುಂದ್ರ.
ಬಾದ್ಲಿ ತುರ್ಕ ಅವ್ರಿಗೆ.
ನೋಡಾಕ ಎಷ್ಟು ಸೈಲೆಂಟ್ ಕಾಣ್ತಾನೆ, ಹೆಂಗದ ನೋಡ ಖತರ್ನಾಕ.
ಹಂದಿ ಅದಂಗ ಅದನ.
ಏ ನೀ ಯಾಕೆ ಕಳಕತ್ತಿ?
ನಮ್ಮ ಮೇಡಮ್ ಅವ್ರ ಪಾಪ ಕೈ ಕಚ್ಚನು.
ನಿನಗೇನ್ ಮಾಡ್ದ? ಏ ಏ ಏ ಬಿಡುವಲೇ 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 ಬಿಡುವಲೇ.
ಕೈ ಕಟ್ಟಿದ್ರು ನೋಡಿದ್ ಹೆಂಗದ
ಏಯ್ ಬಾಯಾಗ ಮಲ್ಕಾರ ತುರ್ತಿರು ಸುಮ್ ಕುಂದಿರ್ತಿಲ್ಲ.
ಅವ್ ಬಾಯಾಗ ಏನ್ರ ತುರುಕ್ರಿ, ಕೈ ಕಟ್ರಿ, ಬಾಯಾಗ ಏನ್ರ ತುರುಕ್ರಿ,
ಕರೆ ಕರೆ ಏನ ಮಾಡ್ಬೇಕು ತಡಿ.
ಅರ್ಬಿ ತುರುಕು ಅಪ್ಪ.
ಬಿಡು.
ಅಣ್ಣ ಹುಚ್ಚಲ್ಲ ಅಣ್ಣ.
ಏ ಎಲ್ಲಾರು ಹಿಂಗಂತಾರ ಸುಮಾರು ಮಾರ.
ಅಣ್ಣ ನಾ ಹುಚ್ಚ ಇದೀನಿ ಅಣ್ಣ.
ಇನ್ನೊಂದ್ 5 ನಿಮಿಷ ಸುಮ್ ಕುಂದ್ರ, ದವಾಖಾನೆ ಬಂತಿಲ್ಲ ಸುಮ್ಮ ಒಂದ್ ಇಂಜೆಕ್ಷನ್ ಹೊಡಿತೀವಿ, ಸುಮ್ಮ ಮನೆಗೆ ಕಳಿಸ್ಬಿಡ್ತೀವಿ ನಿಮಗೆ. ಸುಮ್ ಕುಂದ್ರ. ನಿನಗೆಲ್ಲ ಏನ ಏನ ಯಾಕ?
ಅಣ್ಣ ತೆಗಿ ಹುಚ್ಚಣ್ಣ, ಕೈ ಬೇಳೆ ಅಣ್ಣ.
ತಡಿ 5 ನಿಮಿಷ ತಡಿ ಬಂತ.
ಅಂತದೇನ್ ಮಾಡಿಲ್ಲ ಅಣ್ಣ.
ಹಾ ಸ್ವಲ್ಪ ಜಲ್ದಿ ಹೊಡೀರಿ.
ಅಣ್ಣ ಹುಚ್ಚಣ್ಣ ಅಣ್ಣ.
ಹಾ ತಡಿ ಹೋಮಾರ ತಡಿ. ಏ ಹೊಡಿ ಹೋಮಾರ, ಬಡ ಬಡ ಹೊಡಿ. ಅವ್ರ ಏನ್ ಕಾಟ ಮಾಡೋದು
ಇಲ್ಲೇ ಬತ್ತ ಸಣ್ಣದಾಗ ಬರ್ತಾಳ ಇಲ್ಲೇ
ತಲೆ ತಿನ್ನತ್ರ ಕೆಟ್ಟ ಪ್ಯಾಂಟ್ ಬಿಚ್ಚ.
ಬತ್ ಕೈ ಇದು.
ಏ
ಈಗ ಪ್ಯಾಂಟ್ ಬಿಚ್ಚಾಕತ್ತನ್ರಿ ಅವ.
ಏ ಏ ಏ ಏ
ಏನ್ ಮಾಡ್ಬೇಕಂತ ಮಾಡ್ಯಾಳ ಅಪ್ಪೋ.
ಏ ಏಯ್ ಏಯ್
ಏ
ಪ್ಯಾಂಟ್ ಬಿಚ್ಚ ಏನ್ ಮಾಡ್ಬೇಕಂತ ಮಾಡ್ಯಾನ್ರಿ, ಅರ್ಯಾಕತ್ತಾರಲ್ರಿ ಅವ್ವ.
ಏ ಬಿಡಲೇ ಬಿಡುವಲೇ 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 ಬಿಡು.
ಬಿಡ ಅಣ್ಣ, ಬಿಡ ಅಣ್ಣ, ಅಣ್ಣ ಬಿಡ ಅಣ್ಣ, ಪ್ಯಾಂಟ್ ಬಿಚ್ಚ ಏನ್ ಮಾಡಕತ್ತ ಅಣ್ಣ?
ಏ ಅವನಿಗೆ ಏ ಮುಕ್ಳಿ ಕಡಿಬೇಕಂತ ಮಾಡಿ ನಿನಗ.
ಅಣ್ಣ ಬಿಡ ಅಣ್ಣ, ಬಿಡ ಅಣ್ಣ, ಪ್ಯಾಂಟ್ ಏನ್ ಗಟ್ಟಿ ಸುಳಿ
ಏ ಬಿಡು ಬಿಡು ಬಿಡು. ಏ
ನಿಂದ್ರಿಸ್ರ ಕೈ ಬೇಡ ಕೆಲ್ಸ
ಕೈ ಮುಗಿತು.
ಅಣ್ಣ ಈ ಕಡೆ ಬಾಡ,
ಅಲ್ಲೇ ಕುಂದ್ರಿ.
ಅಣ್ಣ ಈ ಕಡೆ ಬೇಡ, ಅಣ್ಣ ಈ ಕಡೆ ಬಾಡ.
ಏ ಏ ಏ ಬಿಡು ಬಿಡು ಲೇ ಬಿಡು ಸುಮ್ಮ
ಅಣ್ಣ ಪ್ಯಾಂಟ್ ಮತ್ತೆ ಹಿಡ್ದ ನೋಡು. ಅವ್ವ ಕೈ ಅಣ್ಣ. ಹೋಗಲ್ಲ ಅಣ್ಣ ಅಲ್ಲಿ. ಅಮ್ಮ ಬಂತಿಲ್ಲ ಅಣ್ಣ ಯಾವಾಗನೇ.
ಅಡಿ ಮಾರ ಜಲ್ದಿ.
ಬಾಯ್. ಎಲ್ಲಿ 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 ಹಾ ಬಾ, ಹುಚ್ಚಲ್ಲ ನೀನು?
ಯಪ್ಪ.
ಹುಚ್ಚಲ್ಲ.
ಇಲ್ಲ ಇಲ್ಲ, ಹುಚ್ಚ ಅಲ್ಲ, ಬಾ.
ಅಣ್ಣ ನಾನು ಹುಚ್ಚ ಬಾ ಅಣ್ಣ. ಹಲೋ, ಏನ್ ಮಾಡತ್ತಿ ಬೇಬಿ?
ಹಲೋ, ನಾ ನಿಮ್ ಫೋಟೋ ನೋಡ್ಕೊಂತೀನಿ, ಏನ್ ಮಾಡತ್ತಿ?
ಇಲ್ಲಿ ಯಾರೋ ಹುಚ್ಚಾಸ್ಪತ್ರೆ ಅಂತ ಎತ್ತಕೊಂಬಂದ್ಬಿಟ್ಟಾರ ನಮ್ಮ.
ನಿನ್ನ
ಹ್ಞೂ, ಹುಚ್ಚ ಅಂತೇಳಿ.
ನೀ ಯಾರಾದ್ರೂ ಹುಚ್ಚ ಮಾಡ್ತೀನಿ, ನಿನ್ನ ಹುಚ್ಚ ಹುಚ್ಚ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಹೋಗ್ಕರೇನ?
ನಾವು ಅಲ್ಲಿ ಮೊನ್ನೆ ಮಾತಾಡತ್ತಿದ್ದಲ್ಲ, ಎತ್ತಕೊಂಬಂದ್ಬಿಟ್ರ, ಲಾಕ್ ಮಾಡ್ಯಾರ ಕೈಯ.
ನಾನು ಬಂದ್ ಅದೇ ಹುಚ್ಚ ಆಸ್ಪತ್ರೆ ಸೇರ್ಕೊಂಡ್ಬಿಡು, ಮನಸಾರೆ ಪಿಕ್ಚರ್ ಆಗ್ತದ.
ಏಯ್ ನಡೆ ಮಕ್ಕಳ ಆರಾಮಿಲ್ಲ ಬರ್ರಿ.
ಬಂದ್ರ ತಡಿಯಪ್ಪ, ಮಾತಾಡ್ತೀನಿ ತಡಿಯಪ್ಪ, ಬಂದ್ರ.
ಫೋನ್ ಮಾತಾಡೋಣ.
ನಾ ಬಂದೈತಿ, ಮಾಡ್ತೀನಿ ತಡಿ ಒಂದು ಸೆಕೆಂಡ್, ಮಾಡ್ತೀನಿ ತಡಿ ಒಂದು ಸೆಕೆಂಡ್, ಮಾಡ್ತೀನಿ ಒಂದು ಸೆಕೆಂಡ್.
ಏ ಬರೋದ್ರಿ.
ಅಣ್ಣ ಅಣ್ಣ ಏನ್ ಮಾಡಾಕತ್ತಿರೋ ಅಣ್ಣ? ಅಯ್ಯಪ್ಪ ಅಣ್ಣ, ನನ್ನ ಫೋನ್ ಅಣ್ಣ, ಅಣ್ಣ ನನ್ನ ಫೋನ್ ಅಣ್ಣ, ಅಣ್ಣ ನನ್ನ ಫೋನ್ ಅಣ್ಣ, ಅಣ್ಣ ಫೋನ್ ಅಣ್ಣ, ಅಣ್ಣ ನನ್ನ ಫೋನ್ ಕೊಡೋಣ, ಅಣ್ಣ ನನ್ನ ಫೋನ್ ಕೊಡೋಣ.
ಸಾಯ್ತಾನ ಕೊಡು ಸಾಯ್ತಾನ ಕೊಡು. ಹಾ ಆಯ್ತು, ಇಲ್ಲೇ ಐತಿ ಇಲ್ಲೇ ಐತಿ.
ಅಣ್ಣ ಅಣ್ಣ ಅಣ್ಣ
ರೂಮ್ ಬಿಟ್ಟು ಎಲ್ಲ ಹೇಳ್ಕೊಡ ಏನಂತೀನಿ, ರೂಮ್ ಬಿಟ್ಟು ಎಲ್ಲ ಅಲ್ಗಾಡಿದಿ.
ಅಣ್ಣ ಅಣ್ಣ
ಹೇಳ್ದಂಗೆ ಕೇಳಿದ್ರೆ ಈಸಿ ಬಿಟ್ಬಿಡ್ತೇನೆ ನಿಮಗೆ.
ಅಣ್ಣ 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 ಅಣ್ಣ.
ಎಷ್ಟಿದೆ?
ಏಯ್ ಸುಮ್ರೆ.
ಬೀಳು ಒಳ್ಳೆ ಸುಮ್ ಬೀಳು.
ಅಣ್ಣ ಏನ್ ಮಾಡತ್ತೀರಿ ಅಣ್ಣ? ನಾ ಹುಚ್ಚಲ್ಲ ಅಣ್ಣ,
ಸುಮ್ರೆ
ಹುಚ್ಚಲ್ಲ ಅಣ್ಣ ನಾನು.
ಡಬ್ ಮಾಡಿ ಕೊಟ್ಟಿದ್ರೆ ಆಗ್ತದೆ.
ಬೇಡ, ಮತ್ ಭಾಳ ಒದ್ದಾಡ್ತಾನ, ಮತ್ ಸೂಜಿ ಆ ಕಡೆ ಈ ಕಡೆ ಚುಚ್ಚಿತ್ತು.
ಹಾಕ್ಬಿಟ್ಟು ಹಾಕ ನೀನೆಲ್ಲ ತಕೋ.
ಸುಮ್ಮನೆ ಮಲ್ಕೋಬೇಕಾ?
ಐದಕ್ಕೆ ಬರ್ರಿ, ಐದಕ್ಕೆ.
ನಮ್ಮ ಅವ್ಗ ಏನ್ ಮಾಡಕತ್ರಿ ಡಾಕ್ಟ್ರ? ಯವ್ವ ಏನಿವು? ಏ ಮಾಹಿತಿ ಬಿಡು, ನಾವು ನಿನ್ ಸಲ ನೋಡ ನಮ್ಮ ಅವ್ವ ಹೆಂಗ್ ಮಾಡಿ ಕುಂತಾರ.
ಸಮಾಧಾನ ಸಮಾಧಾನ.
ಆಕಿ ನಮ್ಮ ಅವ್ವದಲ್ರಿ, ಏನ್ ಮಾಡತ್ತೀರಿ ನಮ್ಮ ಅವ್ವ?
ಹುಚ್ಚಿಡ್ ನಿಮ್ಮ ಆಯಿಗೆ ಹುಚ್ಚಿಡ್ದದ.
ನಿಮ್ಮ ಅವ್ರು ಏನು ಮಾಡತ್ತೀರಿ? ನಾವು ಟ್ರೀಟ್ಮೆಂಟ್ ಮಾಡತ್ತೀವಿ.
ಯಾರು ಹೇಳ್ಯಾರ ಹುಚ್ಚ ಅಂತ?
ಇವ್ರೇ ರೀ, ಏನಾಗ ನಿಮ್ಗೆ ಹೇಳ್ಯಾರಿ?
ಯಾರು ಯಾಕೆ ಹುಚ್ಚಿಡ್ದಾರ?
ನಡಿ ಹೊರ ನಡಿ, ಹೊರ ತಪ್ಪ, ಹೊರ ತಪ್ಪ.
ಏ ಸುಮ್ಮರು ಅಣ್ಣ, ನಮ್ಮ ಅವ್ವ ಕರ್ಕೊಂಡು ಹೋಗ್ಬೇಕು ನೀವು.
ಹಂಗಾದ್ರೆ ಏನಾಗಿಲ್ಲ ನಿಮ್ಮ ಅಂದ್ರೆ ನಿಮ್ಗೆ ಹೇಳ್ದಂಗೆ ಎತ್ತಾಡ್ರಿ.
ನಮ್ಮ ಅವ್ಗ ಹುಚ್ಚಿಡ್ದಲ್ರಿ.
ಸರ್, ಇವನು ಒಬ್ಬ ತೋರಿ.
ಏ ನಮಗಲ್ರಿ, ಈಕಿ ಈಕಿ ಇಲ್ಲೇ ಇಟ್ಕೊರ್ಬೇಕ. ಯವ್ವ ನಿನಗೂ ಗೊತ್ತಾಗೋದಿಲ್ಲ?
ಟ್ರೀಟ್ಮೆಂಟ್ ಮಾಡಕತ್ತಾರ ಅವ್ರಿಗೆ.
ನಂಗೆ ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ತೀನಿ ಅಂತ ಕರ್ಕೊಂಡ್ ಬಂದಾರ.
ಹುಚ್ಚಿಡ್ದದ.
ನಾವು ಹುಚ್ಚ
2000 ರೂಪಾಯಿ ನಾವು
ಏನಾಗಿಲ್ಲ ನಿನಗೇನಾಗಿಲ್ಲ.
ಹಿಡ್ದದತ್ತ ಕರ್ಕೊಂಡ್ ಬಂದಿಲ್ಲ.
ಅವ್ರು ನಿನ್ನ ಸಾಯ ಹೊಡಿತಾರ, ಕಿಡ್ನಿ ಪಾಣಿ ತೊಗೋತಾರ.
ಈಗ ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ತೀನಿ.
ತೆಗಿವು ಓ ತೆಗೀರಿ, ಓ ಬಿಡ್ರಿ, ನಮ್ಮ ಹೋಗಿ ಏನಾಗಿಲ್ಲ. ಈ ಬೇಕಾದ್ರೆ ಈಕಿ ನನ್ನ ಹೆಂಡತಿಗೆ ಇಲ್ಲೇ ಇಟ್ಕೋರಿ. ಮೊದಲಕ್ಕೆ ಹುಚ್ಚಿಡ್ದ ನಡಿಬೇ, ಎದ್ ನಡಿ, ಎದ್ ನಡಿ ನೀನು.
ನೋಡ್ರಿ, ಡ್ರೆಸ್ಸರ್ ಬಿಚ್ಚ್ರಿ.
ಏ ಯವ್ವ ಹುಚ್ಚಿಗೆ ಹೋಗ್ರನ.
ನಾವು ನಿಮ್ಮ ಸಮ ಸೇವೆ ಮಾಡಕತ್ತಾರ, ನಮ್ಮನ್ನೇ ಹುಚ್ಚರು ಅಂತೀರಿ ನೀವು.
ಕಿಶೆದಾಗ ಎಷ್ಟಿಟ್ರಿ ಚಾರ್ಜ್ ಆತದ.
ಸರಿ ವಾ, ನಿನ್ನ ಕೆಸದಾಗ ರೊಕ್ಕ.
ಹ್ಞೂ, ಹೆಂಗದಪ್ಪ ಈಗ? ಹ್ಞೂ, ಡಬಲ್. ಉಸಿರು ತಗೋ, ಜೋರಾಗಿ ತಗೋ. ಹಾಂ, ಮಕ್ಕೋ ಮಕ್ಕೋ.
ಎಲ್ಲ ಆರಾಮಾಗೇನ್ರಿ.
ಅಮ್ಮ, ಇವಾಗ ಸರಿಯಾಗಿ ಕೊಟ್ಟಿದ್ದೀಯಲ್ಲ ಇಂಜೆಕ್ಷನ್ದು?
ಹಾ ಸರ್, ಕೊಡ್ತೀನಿ.
ಹ್ಞೂ, ಆರಾಮಾಗ್ತೀಯಾ ನೀನು? ಯಾವಾಗ ಬಂದ ನೀವು?
ಒಂದ್ ತಾಸು ಆಯ್ತು ಸರ್.
ತಾಸಾಯ್ತಾ?
ಹಾ.
ಯಾವುದು ಯಾವುದು ಒಂದು ಕೈ ಹಿಡಿಯಮ್ಮ, ಕೈ ಹಿಡಿಯಮ್ಮ, ಕೈ ಹಿಡಿ. ಹಂಗೆ ಮಾಡ್ಬಾರ್ದು ಪೇಷಂಟ್ಗಳಿಗೆ. ಸೀದಾ ಕುಂದ್ರು, ಸೀದಾ ಕುಂದ್ರು, ಸೀದಾ ಕುಂದ್ರು, ಸೀದಾ ಕುಂದ್ರು.
ಸೀದಾ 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 ಕೂತ್ಕೋ, ಸೀದಾ ಕೂತ್ಕೋ.
ಹ್ಞೂ, ಕೈ ಹಿಡಿ.
ಹ್ಮ್.
ಉಸಿರು ತಗೋ.
ನನ್ನ ಫೋನ್ ಕೊಡ್ರಿ ನನಗೆ, ನನ್ನ ಫೋನ್ ಕೊಡ್ರಿ ಅಣ್ಣ, ಫೋನ್ ಕೊಡ್ರಿ ಸರ.
ಉಸಿರು ಕೊಡ್ತಾ ತಡಿ ಒಮ್ಮೆ. ಉಸಿರು ತಗೋ, ಉಸಿರು.
ಫೋನ್ ಕೊಡ್ರಿ ಸರ.